ಬಾಲ್ಯದಲ್ಲಿ ಎಲ್ಲೋ ಬಂದಂತಹ ನೆನಪು ಕೋಲಾ ನೋಡಿದಂತ ನೆನಪಿತ್ತು ಅದಾದ್ಮೇಲೆ ನಾವು ಈ ಸಿನಿಮಾಗೆ ಬಂದ ಮೇಲೆ ಹೆಚ್ಚು ನಾವು ಇದನ್ನ ಅಹ್ ಹತ್ರದಿಂದ ನೋಡುವಂತ ಭಾಗ್ಯ ನಮಗ್ ಸಿಕ್ಕಿರ್ಲಿಲ್ಲ ಅಹ್ ಅಜ್ಜನ ಅನುಗ್ರಹ ಈ ಸಿನಿಮಾದಲ್ಲಿ ಅಜ್ಜನ ಸಾಕುತಾಯಿಯಾಗಿ ನಾನು ಮಾಡುವಂತಹ ಪಾತ್ರ ಇದೆಯಲ್ಲ ಆ ಮೂಲಕ ಅವರ ಜೀವನದ ಹಲವಾರು ಘಟನೆಗಳು ಆ ಸ್ಥಳೀಯ ಸಂಸ್ಕೃತಿ ಇದನ್ನೆಲ್ಲ ತುಂಬಾ ಹತ್ರದಲ್ಲಿ ನೋಡುವಂತ ಅವಕಾಶ ನನಗೆ ಸಿಕ್ತು ಬಹುಶಃ ಇಲ್ಲಿರುವಂತಹ ಎಲ್ಲ ಭಕ್ತಾದಿಗಳಿಗೆ ಕೊರಗಜ್ಜನ ಈ ಕೋಲ ಮಾತ್ರ ನೋಡೋದಕ್ಕೆ ಅವಕಾಶ ಇದೆ ಒಬ್ಬ ಕಲಾವಿದೆ ಆಗಿದ್ದಕ್ಕೆ ಮಾತ್ರ ಎಂಥ ಪುಣ್ಯ ನೋಡಿ ನಮ್ದು ಅಂತ ಕೊರಗಜ್ಜನ ತಾಯಿ ಪಾತ್ರ ಮಾಡೋದು ಇದೆಯಲ್ಲ ಅದು ಏಳೇಳು ಜನ್ಮದ ಒಂದು ಪುಣ್ಯ ನಮ್ದು ಆ ಸಂಸ್ಕೃತಿನ ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ ತುಂಬಾ ಪ್ರಾಚೀನವಾದಂತ ಒಂದು ಪದ್ಧತಿ ಇದು ಇದನ್ನ ಹತ್ತಿರದಲ್ಲಿ ನನ್ನ ಚಿತ್ರ ತಂಡದ ಜೊತೆಗೆ ತಂದೆ ತಾಯಿಗಳ ಜೊತೆ ನೋಡೋದಕ್ಕೆ ತುಂಬಾನೇ ಖುಷಿ ನೆನಪುಗಳೇ ಇಲ್ಲ ತುಂಬಾ ಒಂಥರ ಸ್ಪಷ್ಟವಾಗಿ ಇಲ್ಲ ನನಗೆ ಅಷ್ಟು ಬಾಲ್ಯದಲ್ಲಿ ನೋಡಿದಂತ ನೆನಪು ಅಷ್ಟೇ ಸ್ಪಷ್ಟತೆ ಇರ್ಲಿಲ್ಲ ಅದಾದ ನಂತರ ನಾನು ನೋಡಿದ್ದೆ ಈ ಸಿನಿಮಾ ಮೂಲಕ ನಾನು ಆಗ್ಲೇ ಹೇಳ್ದಾಗೆ ಕಲಾವಿದೆಯಾಗಿ ವಿಭಿನ್ನ ಪಾತ್ರಗಳನ್ನ ಮಾಡೋದು ಬೇರೆ ಒಂದು ಇತಿಹಾಸದಲ್ಲಿ ಇದ್ದಂತ ಪಾತ್ರಗಳನ್ನ ಮಾಡೋದು ತುಂಬಾನೇ ಕಷ್ಟ ಯಾಕಂದ್ರೆ ಆ ಕಲ್ಪನೆ ಎಲ್ರಿಗೂ ಇರುತ್ತೆ ಬೈರಕ್ಕೆ ಹೇಗಿದ್ಲು ಹೀಗಿದ್ಲಾ ಅನ್ನುವಂತ ಕಲ್ಪನೆ ಎಲ್ಲರಿಗೂ ಇರುತ್ತೆ ಬೇರೆ ಸಿನಿಮಾಗಳಲ್ಲಾದ್ರೆ ಅದು ನಾವೇ ಬರದಂತ ಕತೆ ಪಾತ್ರ ಹೇಗೆ ಇದ್ರು ಜನ ಓ ಹೀಗೆ ಇದ್ರೇನೋ ಅಂತ ನಂಬ್ತಾರೆ ಆದ್ರೆ ಈ ಬೈರಕ್ಕೆ ಪಾತ್ರ ಹಾಗಲ್ಲ ಆ ಹೇಗಿದ್ರು ಅನ್ನುವಂತ ಕಲ್ಪನೆ ಎಲ್ಲರಿಗೂ ಇರುವಾಗ ಆ ಕಲ್ಪನೆಗೆ ಮ್ಯಾಚ್ ಆಗುವಂತ ಒಂದು ಪಾತ್ರಗಳು ಮಾಡುವಾಗ ನಿರ್ದೇಶಕರಿಗೂ ತುಂಬಾನೇ ದೊಡ್ಡ ಚಾಲೆಂಜ್ ಅಂತ ನನಗೆ ಅನ್ಸುತ್ತೆ ಆ ಯಾಕಂದ್ರೆ ತುಂಬಾ ಸೂಕ್ಷ್ಮವಾಗಿರುವಂತ ಒಂದು ಕಥೆಯನ್ನು ಅವರು ಆಯ್ಕೆ ಮಾಡಿದ್ದಾರೆ ನಿಮ್ಗೆಲ್ರಿಗೂ ಗೊತ್ತು ಒಂದು ದೇವರ ಕಥೆಯನ್ನು ಮಾಡುವಾಗ ಅದು ಸರಿನಾ ತಪ್ಪ ಇದನ್ನೆಲ್ಲ ಸಾಕಷ್ಟು ಆಲೋಚನೆ ಮಾಡಬೇಕಾಗುತ್ತೆ

ಇಲ್ಲ ನನಗೆ ಆ ಈ ಪಾತ್ರವನ್ನ ಕೇಳ್ಕೊಂಡು ಸುಮಾರು ಜನ ನಿರ್ಮಾಪಕರು ಬಂದಿದ್ರು ಬಟ್ ಇವರೇ ಸಿನಿಮಾ ಮಾಡ್ತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ ಬಹುಶಃ ನನ್ನ ಹಣೇಲ್ ಬರ್ದಿತ್ತು ಅನ್ಸುತ್ತೆ ಈ ಪಾತ್ರ ನಾನೇ ಮಾಡ್ಬೇಕು ಅಂತ ಸೊ ಅದು ಚಿತ್ರ ಆಯ್ತು ಸುಮಾರು ಜನ ಈ ಸಿನಿಮಾನ ಮಾಡ್ಬೇಕು ಅಂತ ಪ್ರಯತ್ನ ಪಟ್ಟು ಕೂಡ ಸಿನಿಮಾ ಮಾಡಕ್ ಆಗಿರ್ಲಿಲ್ಲ ಅನ್ನೋದನ್ನು ಕೂಡ ಕೇಳ್ಪಟ್ಟಿದೀನಿ ಆ ಈ ಸಿನಿಮಾ ಹೌದು

ಅದರದ್ದೇ ಆದಂತ ಒಂದು ಗೌರವ ಇರುತ್ತೆ ಸಾಕಷ್ಟು ಸೂಕ್ಷ್ಮ ವಿಚಾರಗಳು ಅದನ್ನ ತುಂಬಾ ಗೌರವವಾಗಿ ನಾವು ಕಾಣಬೇಕಾಗುತ್ತೆ ಅದನ್ನ ಅಪಹಾಸ್ಯ ಮಾಡೋದಾಗ್ಲಿ ಮಾಡಬಾರ್ದು ಇವತ್ತೇ ನೋಡ್ತಾ ಇದೀವಲ್ಲ ಈ ಕೋಲ ಮಾಡುವಾಗ ಎಷ್ಟು ನಿಯಮಗಳನ್ನ ಅವರು ಪಾಲಿಸ್ತಾ ಇದ್ದಾರೆ ಅಷ್ಟು ಶ್ರದ್ಧೆಯಿಂದ ಪಾಲಿಸ್ಕೊಂಡು ಬಂದಿರುವಂತ ಈ ನಿಯಮಕ್ಕೆ ಯಾವುದೇ ಚ್ಯುತಿ ಬರ್ದೇ ಇರೋ ಹಾಗೆ ಆ ದೈವವನ್ನ ಆಚರಿಸ್ಬೇಕಾಗಿರುವಂತ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕರಲ್ಲೂ ಇದೆ ಆ ಅಜ್ಜನ ಭಕ್ತರಲ್ಲೂ ಕೂಡ ಇದೆ ವಿಶೇಷ ಅಂದ್ರೆ ತಂದೆ ತಾಯಿ ಜೊತೆ ಹೋಗಿರುವಂತಹ ಎಲ್ಲರೂ ತಂದೆ ತಾಯಿ ಖಂಡಿತಮ್ಮ ಏನ್ ಹೇಳೋದು ನನ್ನ ನಿಜವಾದ ದೇವರು ಅವರು ನನಗೆ ಅವರೊಟ್ಟಿಗೆ ನಾನು ಪಟೀಲ್ಗೆ ಹೋಗಿದ್ದು ಐಮ್ ರಿಯಲಿ ಪ್ಲಸ್ ಡ್ ಅಂತ ತುಂಬಾ ಖುಷಿ ಏನಪ್ಪಾ ಮೂರ್ ಜನ ಮಕ್ಕಳು ನಾಲ್ಕು ಜನ ಮೊಮ್ಮಕ್ಕಳು ನಮ್ಮ ತರ ರಂಗದಲ್ಲಿ ಈ ಸಿನಿಮಾ ರಂಗದಲ್ಲಿ ನಂಬರ್ ಒನ್ ಆರ್ಟಿಸ್ಟ್ ಆಗಬೇಕು ನಮ್ಮ ವಂಶದ ಕೀರ್ತಿ ತಗೊಂಬರ್ಬೇಕು ಅನ್ನೋದೇನು ದೊಡ್ಡ ಆಸೆ ಅವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ನಮ್ಮೂರ ಜನ ಮಕ್ಕಳಿಗೂ ನಾಲ್ಕು ಜನ ಮೊಮ್ಮಕ್ಳು ಇರಲಿ ಅಂತ ಕೇಳ್ಕೊತೀನಿ ಕೊರಗಜ್ಜನ ಆಶೀರ್ವಾದ ನಿಮ್ಮ ಪೂರ್ತಿ ನಿಮ್ಮ ಮೇಲೆ ಇರಲಿ ಅಷ್ಟೇ ಕೇಳ್ಕೊತೀನಿ